ಸರ್, ಈಗ ಲೋಕಸಭಾ ಚುನಾವಣೆ hebbalkar ಅವರು ಸ್ಪರ್ಧೆ ಮಾಡ್ತಾರ ಅನ್ನುವಂಥ ಪ್ರಶ್ನೆ ನಿಮ್ಮ ಕ್ಷೇತ್ರದ ಜನರು, ಜಿಲ್ಲೆ ಜನರಲ್ಲದ, ಏನ್ ಹೇಳಕ್ಕೆ?
ಏನಿಲ್ಲ, ಹೈಕಮಾಂಡ್ ಯಾವ ಥರ ತೀರ್ಮಾನ ತೊಳ್ತಾರೆ, ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಯಾವ ಥರ ತೀರ್ಮಾನ ತೊಳ್ತಾರೆ, ಅದಕ್ಕೆ ನಾವು ಬದ್ಧವಾಗಿದ್ದೀವಿ. ಕಾಂಗ್ರೆಸ್ ಪಕ್ಷದಲ್ಲಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೂ ಅವಕಾಶ ಕೊಟ್ಟರೆ ಕೂಡ ನಮ್ಮ ಕ್ಷೇತ್ರದಿಂದ ನಾವು ಲೀಡ್ ಕೊಡಬೇಕನ್ನೋ ಒಂದು ಗುರಿಯನ್ನು ನಾವು ಮುಟ್ಟಿದ್ದೀವಿ.
ಸರ್, ನಿಮ್ಮ ಸ್ಪರ್ಧೆಗೆ ಸತೀಶ್ ಜಾರಕಿಹೊಳಿ ಅವರು ಕೂಡ ಸಹಮತ ವ್ಯಕ್ತಪಡಿಸಿದ್ದಾರೆ.
ಎರಡು ಕಡೆ ಹೆಸರು ಕೇಳಿ ಬರ್ತದೆ, ಚಿಕ್ಕೋಡಿ ಮತ್ತು belegavi. ಯಾವ ಕಡೆ ಇಂಟ್ರೆಸ್ಟೆಡ್ ಇದ್ದೀರಿ ನೀವು?
ಟಿಕೆಟ್ ಕೊಟ್ಟರೆ ಯಾರಾದರೂ ರೆಡಿ ಆಗಲೇಬೇಕು ಸರ್. ಯಾಕಂದ್ರೆ ಅದೇ ಅಲ್ಟಿಮೇಟ್ಲಿ ಹೈಕಮಾಂಡ್ ಪಕ್ಷದ ತೀರ್ಮಾನ, ಪಕ್ಷದ ಯಾವುದೇ ತೀರ್ಮಾನ ಆಗಲಿ ನಾವೆಲ್ಲರೂ ತಲೆಬಾಗಿ ಕೆಲಸ ಮಾಡ್ಬೇಕಂತ ಹೇಳಿ ಒಂದು
ಈಗ ಆಲ್ರೆಡಿ belegavi ಲೋಕಸಭಾ ಎಲ್ಲ ಕಡೆ ಓಡಾಡ್ತಾ ಇದ್ದೀರಿ, ಮಠಾಧೀಶರನ್ನ ಭೇಟಿ ಆಗ್ತಿದ್ದೀರಿ, ಮುಖಂಡರು ಭೇಟಿ ಆಗ್ತಿದ್ದೀರಿ.
ಹೆಂಗಿದೆ, ಏನ್ ಅಂತಿದ್ದಾರೆ ಜನ?
ಮುಖಂಡರನ್ನ ಭೇಟಿ ಆಗೋದು, ಮಠಾಧೀಶರನ್ನ ಭೇಟಿ ಆಗೋದು ಗುರಿ ಏನಂದ್ರೆ, ನಾವು ಈ ಸರಿ ಕಾಂಗ್ರೆಸ್ ಪಕ್ಷದ ಬಾವುಟನ ನಾವು belegavi ಪಾರ್ಲಿಮೆಂಟ್ನಲ್ಲಿ ಹಾರಿಸಲೇಬೇಕು. ಶತಾಯಗತಾಯ 5 ಬಾರಿ ಇಲೆಕ್ಷನ್ ಆಯಿತು. ಲಾಸ್ಟ್ ಇಲೆಕ್ಷನಲ್ಲಿ ಬರೀ 2000 ಮತಗಳ ಅಂತರಿಂದ ನಾವು ನಮ್ಮ ಸೀಟನ್ನು ಕಳ್ಕೊಂಡ್ವಿ. ನಮ್ಮ ಪಕ್ಷದಿಂದ ಯಾವುದಾದ್ರೂ ಒಬ್ಬ ಸಾಮಾನ್ಯ ವ್ಯಕ್ತಿ ಕೊಟ್ಟರು ಕೂಡ ಅದನ್ನು ನಾವು ಗೆಲ್ಲಿಸ್ಬೇಕನ್ನೋ ಗುರಿಯಿಂದಲೇ ನಾವು ಕೆಲಸ ಮಾಡ್ತಾಯಿದ್ದೀವಿ.
ಸರ್, ಈಗ ಮೊನ್ನೆ ಕೂಡ ಎಲ್ಲಿ ಹೋದ್ರು ಮೇಡಮ್ ಅವ್ರಿಗೂ ಕೂಡ ಪ್ರೆಷರ್ ಮಾಡ್ತಾ ಇದ್ದಾರೆ, ಮೃಣಾಲ್ ಅವ್ರಿಗೆ ಟಿಕೆಟ್ ಕೊಡಿಸಿ ಅಂತೇಳಿ. ನೀವು ಹೋದ್ರು ಕೂಡ ನೀವೇ ನಿಲ್ಲಿ ಅಂತಿದ್ದಾರೆ. ನಿಜಾನದು ಜನ ಹೇಳ್ತಾರೆ?
ಜನರ ಆಶೀರ್ವಾದ ನನಗೂ ಒಂದು ಖುಷಿ ಮನಸ್ಸಲ್ಲಿ, ಯಾಕಂದರೆ ಇಷ್ಟು ದಿನ ಕೆಲಸ ಮಾಡಿ ಜನರ ಬಾಯಲ್ಲಿ ಈ ಥರ ಬರ್ತಾಯಿದೆ, ನಮಗೂ ಅದನ್ನು ಭಾಳ ಮನಸ್ಸಿಂದ ನಾನು ಖುಷಿ ಪಡ್ತೀನಿ. ಆದರೆ ಇನ್ನೂ ಗುರಿ ಭಾಳ ದೂರ ಇದೆ, ಇಷ್ಟು ಬೇಗ ನಾನು ಯಾವುದಕ್ಕೂ ಕೂಡ ಪ್ರತಿಕ್ರಿಯೆ ಕೊಡಲ್ಲ. ಇನ್ನೂ ಭಾಳ ದೂರ ಗುರಿ ಇದೆ, ನೋಡೋಣ ಮುಂದೆ ಹೆಂಗೆ ಬರುತ್ತೆ. ಆ ಥರ ಪಕ್ಷದಿಂದ ಯಾವುದೇ ತೀರ್ಮಾನ ಬಂದರೂ ಅದನ್ನು ತೀರ್ಮಾನ ಸ್ವಾಗತ.
ಟಿಕೆಟ್ ಕೊಟ್ಟರೆ ಎಲೆಕ್ಷನ್ ಮಾಡ್ತೀರಿ? ಓಕೆ.
Thank you.